ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ 19 ಜನವರಿ 2026. ಮುರಳಿ ಮಹಾವಾಕ್ಯಗಳು. मीठे बच्चे, तुम्हें नशा रहना चाहिए कि हम ब्राह्मण सो देवता बनते हैं। हम ब्राह्मणों को ही बाबा की श्रेष्ठ मत मिलती है। ಮಧುರ ಮಕ್ಕಳೇ, ತಮಗೆ ನಶೆ ಇರಬೇಕಾಗಿದೆ. ನಾವೇ ಬ್ರಾಹ್ಮಣರು ದೇವತೆಗಳಾಗುತ್ತಿದ್ದೇವೆ. ಬ್ರಾಹ್ಮಣರಿಗೇನೆ ಸ್ವಯಂ ಪರಮಾತ್ಮನ ಶ್ರೇಷ್ಠ ಮತವು ದೊರಕುತ್ತಿದೆ. ಬಾಬಾ ಹೇಳ್ತಾರೆ, ನಶಾ ಇರಬೇಕು ಅಂತ. ಯಾವುದರ ನಶಾ? ನಾನು ಬ್ರಾಹ್ಮಣ ಆತ್ಮ, ಅರ್ಥಾತ್ ಆತ್ಮ ಆತ್ಮ ಇದೆ. ಯಾವುದು ಸಂಗಮ ಯುಗದಲ್ಲಿ ನಮ್ಮ ಅವಸ್ಥೆ ಇದೆ, ಈ ಅವಸ್ಥೆ ಶ್ರೇಷ್ಠ ಅವಸ್ಥಾ, ಆತ್ಮಿಕ ಸ್ಥಿತಿ, ನ್ಯಾರಾಗಿ ಪಾತ್ರವನ್ನು ಅಭಿನಯ ಮಾಡುವಂತಹ ಕಲಾ ಇದೆ, ಇದು ಬ್ರಾಹ್ಮಣತ್ವ. ಬ್ರಾಹ್ಮಣರಿಂದಲೇ, ಬ್ರಾಹ್ಮಣರಾದವರೇ ದೇವತೆಗಳಾಗ್ತಾರೆ. ಬ್ರಾಹ್ಮಣರ ಒಂದು ಅವರಿಗೇ ಬಾಬಾ ಶ್ರೇಷ್ಠ ಮತವನ್ನು ಕೊಡ್ತಾರೆ. प्रश्न, जिनका न्यू ब्लड है उन्हें कौन सा शौक और कौन सी मस्ती होनी चाहिए? ಯಾರಿಗೆ ಹೊಸ ರಕ್ತ ಇದೆ ಅವರಿಗೆ ಯಾವ ಒಂದು ನಶಾ, ಯಾವ ಒಂದು ಮಸ್ತಿ ಇರಬೇಕಾಗಿದೆ? ಬಾಬಾ ಹೇಳ್ತಾರೆ ಉತ್ತರದಲ್ಲಿ, ಯಹ ದುನಿಯಾ ಜೋ ಪುರಾನಿ ಐರನ್ ಏಜ್ಡ್ ಬನ್ ಗಯಿ ಹೈ. ಯಾವುದು ಈ ಜಗತ್ತು ಹಳೆಯ ಜಗತ್ತಾಗ್ಬಿಟ್ಟಿದೆ ಅಂದರೆ ಪೂರ ಹಳೆಯದು ಕಬ್ಬಿಣದ ಸಮಾನ ಆಗಿಬಿಟ್ಟಿದೆ. ಉಸೆ ನೈ ಗೋಲ್ಡನ್ ಏಜ್ಡ್ ಬನಾನೆ ಕಾ, ಪುರಾನೆ ಸೆ ನಯಾ ಬನಾನೆ ಕಾ ಶೌಕ್ ಹೋನಾ ಚಾಹಿಯೆ. ಅರ್ಥಾತ್ ಯಾವುದು ಜಗತ್ತು, ಅರ್ಥಾತ್ ಮನಸ್ಸಿನಲ್ಲಿ ಪೂರಾ ಇಂಟರ್ನಲ್ ವರ್ಲ್ಡ್ ಪೂರಾ ಐರನ್ ಏಜ್ಡ್, ಅರ್ಥಾತ್ ಅಷ್ಟು ಕಠೋರ, ಅಷ್ಟು ರಿಯಲ್ ಅಂತ ಫೀಲ್ ಮಾಡುವಂತಹ ಕಲ್ಲಿನ ಸಮಾನ. ಕಲ್ಲು ಅಂದರೆ ಈ ಜಗತ್ತನ್ನು ರಿಯಲ್ ಫೀಲ್ ಯಾರು ಮಾಡ್ತಾರೋ ಅವರಿಗೆ ಬಾಬಾ ಕಬ್ಬಿಣದ ಸಮಾನ, ಕಲ್ಲಿನ ಸಮಾನ ಅಂತಾರೆ. ಕಲ್ಲಿನ ಸಮಾನ ಆಗಿರುವಂತಹ ಈ ಜಗತ್ತನ್ನು ಬದಲಾಯಿಸಿ ಸುವರ್ಣ ಯುಗವನ್ನಾಗಿ, ಬಂಗಾರದ ಸಮಾನವನ್ನಾಗಿ ಯಾರು ಮಾಡಬೇಕಾಗಿದೆಯಲ್ಲ, ಆ ನಶಾ ಹೊಸ ರಕ್ತ ಇರುವಂಥವರಿಗಿರಬೇಕಾಗಿದೆ. ಕನ್ಯಾಓಂ ಕಾ ನ್ಯೂ ಬ್ಲಡ್ ಹೇ ತೋ ಅಪ್ನೆ ಹಮ್ಜಿನ್ಸ್ ಕೋ ಉಠಾನಾ ಚಾಹಿಯೆ. ಯಾರಿಲ್ಲಿ ಸಂಗಮ ಯುಗದಲ್ಲಿ ಕನ್ಯೆಯರ, ಕುಮಾರಿಯರ ಪಾರ್ಟನ್ನು ಮಾಡ್ತಾ ಇದ್ದಾರೋ ಅಂಥವರು ತಾವೂ ಸಹ ಸತ್ಯಜ್ಞಾನವನ್ನು ತಿಳಿದು ಬೇರೆಯವರಿಗೂ ಕೂಡ ಮೇಲೆತ್ತುವಂತಹ, ಅನೇಕ ಕುಮಾರಿಯರನ್ನು ತಮ್ಮ ಸಮಾನ ಮಾಡಿಕೊಳ್ಳುವಂತಹ ತಂತರ ಆತ್ಮಾಭಿಮಾನಿ ಸ್ಥಿತಿಯಲ್ಲಿ ತರುವಂತಹ ಒಂದು ಕಾರ್ಯವನ್ನು ಮಾಡಬೇಕು. ನಶಾ ಖಾಯಂ ರಖನಾ ಚಾಹಿಯೇ. ಕುಮಾರಿಯರಿಗೆ, ಕನ್ಯರಿಗೆ ಯಾವ ನಶಾ ಇದೆಯೋ ಇದೇ ನಶಾ ಖಾಯಮಾಗಿ ಇಟ್ಕೋಬೇಕಾಗಿದೆ. ಭಾಷಣ ಕರ್ನೆ ಮೇ ಭಿ ಬಡಿ ಮಸ್ತಿ ಹೋನಿ ಚಾಹಿಯೇ. ಸತ್ಯ ಜ್ಞಾನವನ್ನು ಯಾರು ಈ ಸಂಗಮಯುಗದಲ್ಲಿ ಪರಮಾತ್ಮ ತಂದೆಯಿಂದ ಸಿಕ್ಕಿದೆ, ಆ ಜ್ಞಾನವನ್ನು ವಿವರಿಸುವ, ಆ ಜ್ಞಾನವನ್ನು ಇನ್ನೊಬ್ಬರಿಗೆ ತಿಳಿಸುವ ಅಥವಾ ಭಾಷಣ ಮಾಡುವಂಥ ಮಸ್ತಿ ಇರಬೇಕು ಅಂತಾರೆ ಬಾಬಾ. ಯಾಕೆ ಅಂದರೆ ಸ್ವಯಂ ಆ ಮಸ್ತಿಯಲ್ಲಿ ಇದ್ದು, ನಶೆಯಲ್ಲಿ ಇದ್ದು, ಸ್ವರೂಪದಲ್ಲಿ ಬಂದಾಗಲೇ ಇನ್ನೊಬ್ಬರನ್ನು ಈ ಜ್ಞಾನ ಮಾರ್ಗದಲ್ಲಿ ಮೇಲೆತ್ತಲಿಕ್ಕೆ ಸಾಧ್ಯವಿದೆ. ಹಿಂದಿನ ಮುರಳಿಯ ಮುಖ್ಯ ಸಾರ: ಶ್ರೀ ಶ್ರೀ ಶಿವ ಬಾಬಾ ಕಿ ಶ್ರೇಷ್ಠ ಮತ ಪರ್ ಚಲ್ಕರ್ ಸ್ವಯಂ ಕೋ ಶ್ರೇಷ್ಠ ಬನಾನಾ ಹೈ. ಶ್ರೀ ಶ್ರೀ ಪರಮಾತ್ಮ ತಂದೆಯ ಶ್ರೇಷ್ಠ ಮತದಂತೆ ನಡೆದು ತಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡಿಕೊಡ್ರಿ. ಶ್ರೇಷ್ಠ ಅರ್ಥಾತ್ ಸಂಪೂರ್ಣ ದೇಹಭಾನ ಮುಕ್ತ ನಿರಾಕಾರಿ ಸತ್ಯದ ಸ್ಥಿತಿಯಲ್ಲಿ ಸ್ಥಿತ ಆಗುವುದೇ ಶ್ರೇಷ್ಠರಾಗೋದು. ಇದಕ್ಕಿಂತ ಶ್ರೇಷ್ಠ ಮತ್ತೊಂದು ಯಾವುದೂ ಇಲ್ಲ. ಅರ್ಥಾತ್ ದೇವತಾ ಜೀವನಕ್ಕಿಂತಲೂ ಶ್ರೇಷ್ಠ ಆತ್ಮಿಕ ಅವಸ್ಥೆ ಆಗಿದೆ, ಜೀವನ್ಮುಕ್ತ ಸ್ಥಿತಿಯಾಗಿದೆ. ಇದನ್ನು ಹೇಗೆ ಮಾಡ್ಕೋಬೇಕಾಗಿದೆ? ತಮ್ಮನ್ನು ಈ ಶ್ರೀ ಶ್ರೀ ಶ್ರೇಷ್ಠಾತಿ ಶ್ರೇಷ್ಠ ಪರಮಾತ್ಮನ ಶ್ರೀಮತದಂತೆ ನಡೆದು. ಶ್ರೀಮತ್ ಮೇ ಮನ್ ಮತ್ ಮಿಕ್ಸ್ ನಹಿ ಕರ್ನೆ ಹೇ. ಶ್ರೀಮತದಲ್ಲಿ ಎಂದಿಗೂ ಸಹ ಮನ್ಮತವನ್ನು ಮಿಕ್ಸ್ ಮಾಡಬೇಡ್ರಿ ಅಂತಾರೆ ಬಾಬಾ. ಶ್ರೀಮತದಲ್ಲಿ ಮನ್ಮತ ಮಿಕ್ಸ್ ಮಾಡೋದು ಅಂತಂದರೆ ಈ ಮನಸ್ಸು ಏನು ಇಚ್ಛಾ ಪಡ್ತಾ ಇದೆ, ಈ ಮನಸ್ಸು ಏನೆಲ್ಲ ದೃಶ್ಯಗಳನ್ನು ತೋರಿಸ್ತಾ, ಈ ಮನಸ್ಸಿಗೆ ಡ್ರಾಮಾ ಏನು ದೃಶ್ಯ ತೋರಿಸ್ತಾ ಇದೆ ಅದೆಲ್ಲ ನಿಜ ಅಂದ್ಕೊಂಡು ಆ ಒಂದು ಅನುಭವ ಮಾಡುವ ಸಲುವಾಗಿ ಆ ಮನಸ್ಸಿನ ಇಚ್ಛೆಗಳನ್ನು ಪೂರ್ಣ ಮಾಡುವುದರ ಹಿಂದೆ ಮಾಯಾ ಶ್ರೀಮತದ ಉಲ್ಲಂಘನೆ ಮಾಡುವ ಹಾಗೆ, ವಿಕರ್ಮಗಳಿಗೆ ವಶೀಭೂತ ಆಗುವ ಹಾಗೆ ಅದು ಪ್ರೇರಣೆ ಕೊಡ್ತದೆ. ಅದಕ್ಕಾಗಿ ಅನೇಕರು ಶ್ರೀಮತದೊಳಗೆ ತಮ್ಮ ಮನ್ಮತವನ್ನು ಮಿಕ್ಸ್ ಮಾಡ್ತಾರೆ. ಮಿಕ್ಸ್ ಮಾಡುವುದು ಅಂದರೆ ಮನಸ್ಸಿನ ಇಚ್ಛೆಗಳನ್ನು ರಿಯಲ್ ಅಂತ ಅಂದ್ಕೊಂಡು ಆ ಇಚ್ಛೆಗಳನ್ನು ಪೂರ್ಣ ಮಾಡುವ, ಅನುಭವಿಯಾಗುವ, ಆ ಅನುಭವದಲ್ಲಿ ಸುಖ ಇದೆ ಅಂತ ತಿಳ್ಕೊತಾರೆ. ದೇಹಬಾನದ ಅನುಭವದಲ್ಲಿ ಅಪಾರ ಸುಖ ಇದೆ, ಆ ಸುಖನೂ ಅನುಭವ ಮಾಡಿ ನೋಡಬೇಕಲ್ಲ ಅನ್ನುವಂಗ ಮಾಯಾ ಮಿಕ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತದ. ಆದರೆ ಬಾಬಾ ಹೇಳ್ತಾರ, ಶ್ರೀಮತ ಪರಮಾತ್ಮನ ಶ್ರೇಷ್ಠ ಮತದಲ್ಲಿ ತಮ್ಮ ಮನ್ಮತವನ್ನು ಮಿಕ್ಸ್ ಮಾಡಬಾರ್ದು.
ಎರಡನೇ ಪಾಯಿಂಟ್, ಅಪ್ನೆ ಹಮ್ಜಿನ್ಸ್ ಕೆ ಕಲ್ಯಾಣ ಕಿ ಯುಕ್ತಿಯ ರಚನೆ ಹೇ. ಬಾಬಾ ಹೇಳ್ತಾರೆ, ಸದಾ ತಮ್ಮ ಜೊತೆಗಾರರ ಕಲ್ಯಾಣದ ಯುಕ್ತಿಯನ್ನು ರಚಿಸಬೇಕಾಗಿದೆ. ಸಬ್ಕೆ ಪ್ರತಿ ಶುಭ ಭಾವನಾ ರಖತೆ ಹುಯೆ ಏಕ್ ದೋ ಕೋ ಸಚ್ಚಾ ಮಾನ್ ದೇನಾ ಹೇ. ಅಂಡರ್ಲೈನ್. ಎಲ್ಲರ ಜೊತೆಯಲ್ಲಿ ಇರ್ತಾ, ಎಲ್ಲರ ಸಂಘದಲ್ಲಿ ಇರ್ತಾ, ಅವರಿಗೂ ಕೂಡ ಒಬ್ಬರಿಗೊಬ್ಬರು ಮಾನ ಕೊಡುವ, ಅವರ ವಿಷಯಕ್ಕೂ ರೆಸ್ಪೆಕ್ಟ್ ಕೊಡುವಂತಹ ಕಾರ್ಯವನ್ನು ಮಾಡ್ರಿ. ಕೊಡ್ತಾ ಒಬ್ರಿಗೊಬ್ಬರು ಸತ್ಯಮಾನ ಅರ್ಥಾತ್ ಭಲೇ ಪಾರ್ಟ್ ಕಮ್ಜೋರಿದೆ, ಭಲೇ ಪಾರ್ಟ್ ಒಳಗೆ ಭಾಳ ಬೇಬಿತನ ಇದೆ, ಮಕ್ಕಳ ಥರ ಅದಾರ ಅವರು, ತಪ್ಪುಗಳನ್ನೇ ಮಾಡ್ತಾ ಇದ್ದಾರೆ. ಆದರೆ ಬಾಬಾ ಹೇಳ್ತಾರೆ, ಅವರ ಆತ್ಮ ಸತ್ತಿದೆಯಲ್ಲ, ಬಾಪ್ ಸಮಾನ್ ಇದೆ, ಅದಕ್ಕಾದರೂ ರೆಸ್ಪೆಕ್ಟ್ ಕೊಡ್ರಿ ಅಂತ. ಒಬ್ರಿಗೊಬ್ಬರು ಸತ್ಯ ರೆಸ್ಪೆಕ್ಟ್ ಅಂದರೆ ಆತ್ಮ ಅಂತ ನೋಡೋದೇ ಸತ್ಯವಾದಂತಹ ಗೌರವ ಕೊಡೋದಾಗಿದೆ. ಲಂಗಡ ಮಾನ್ ನಹಿ ಅಂದರೆ ಸುಮ್ಮನೆ ಅವರ ಅಂತಸ್ತಿಗೋ ಅಥವಾ ಅವ್ರಿಗೆ ಅಂಜಿನೋ ಅವರು ಸೀನಿಯರ್ ಅದಾರ ಅಂತನೋ ಈ ಥರ ಮೇಲ್ಮೇಲಿನ ಮರ್ಯಾದೆ ಅಲ್ಲ. ನಿಜವಾಗಿಯೂ ಅವ್ರು ಏನೇ ಇರಲಿ, ಹೇಗೆ ಇರಲಿ, ಅವ್ರ ಮೂಲಕ ಏನೇ ತಪ್ಪುಗಳಾದರೂ ಸಹ ಅವರೊಳಗೆ ಗುಪ್ತವಾಗಿರುವಂತಹ ಆತ್ಮ ಇದೆಯಲ್ಲ, ಅದು ಬಾಪ್ ಸಮಾನ ಇರೋದ್ರಿಂದ ಅವರಿಗೇ ರೆಸ್ಪೆಕ್ಟ್ ಕೊಡ್ರಿ ಅಂತಾರೆ ಬಾಬಾ. वरदान, निरंतर बाबा के साथ की अनुभूति द्वारा हर सेकंड हर संकल्प में सहयोगी बनने वाले सहज योगी भवा. ನಿರಂತರ ತಂದೆಯ ಜೊತೆಯ ಅನುಭೂತಿಯ ಮೂಲಕ, ನಿರಂತರ ಪರಮಾತ್ಮ ತಂದೆಯ ಸಂಘದ ಅಥವಾ ಜೊತೆಯ ಅನುಭೂತಿಯ ಮೂಲಕ ಪ್ರತಿ ಸೆಕೆಂಡ್ ಪ್ರತಿ ಸಂಕಲ್ಪದಲ್ಲಿ ಸಹಯೋಗಿ ಆಗುವಂತಹ ಸಹಜ ಯೋಗಿ ಭವ. जैसे शरीर और आत्मा का जब तक पार्ट है तब तक अलग नहीं हो पाती. ಎಲ್ಲಿವರೆಗೆ ಶರೀರ ಮತ್ತು ಆತ್ಮನ ಪಾರ್ಟ್ ಇದೆ ಅಲ್ಲಿವರೆಗೆ ಅಗಲಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಆ ಆತ್ಮನ ಮನಸ್ಸಿನಲ್ಲಿ ಎಷ್ಟು ದಿನ ಈ ಶರೀರದ ಜೊತೆಗೆ ಪಾರ್ಟ್ ಮುಂದುವರಿತದನ್ನೋದು ಮೊದಲೇ ನೂಂದಿದೆ. ಒಳಗಡೆ ಯಾವ ಪಾರ್ಟ್ ನೂಂದಿದೆ ಅದರ ಅನುಸಾರ ಆತ್ಮ ಈ ಶರೀರದಿಂದ ಅಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ ಬಾಬಾ. ತೋ ಐಸಾ ಬಾಬಾ ಕಿ ಯಾದ್ ಬುದ್ಧಿ ಸೆ ಅಲಗ್ ನ ಹೋ. ಹಾಗೇನೆ ಎಲ್ಲಿವರೆಗೆ ಶರೀರದಲ್ಲಿ ಇರೋ ಪಾರ್ಟ್ ಇದೆ, ಆತ್ಮ ಈ ಶರೀರದಲ್ಲಿದೆ, ಯಾವ ಕಾರಣಕ್ಕೂ ಈ ಶರೀರ ಬಿಡೋದಿಲ್ಲ. ಹಾಗೇನೆ ಶರೀರದಲ್ಲಿ ಇರ್ತಾ ಪಾತ್ರವನ್ನು ಮುಂದುವರಿಸ್ತಾ ಸ್ಮೃತಿಯಲ್ಲಿ ತಂದೆ ನೆನಪು ಕೂಡ ಒಂದು ಕ್ಷಣವೂ ಬಿಟ್ಟಿರಲಾರದಂತೆ ಇರಬೇಕಾಗಿದೆ. ಸದಾ ಬಾಬಾ ಕಾ ಸಾಥ್ ಹೋ. दूसरी कोई की स्मृति अपनी तरफ आकर्षित न करे, इसको ही सहज और स्वतः योगी कहा जाता है.
ವಿಶೇಷ ಅಂಡರ್ಲೈನ್, ಅನೇಕ ಮಾನವ ಜೀವನ ಇದೆ ಅಂತಂದಮೇಲೆ ಆತ್ಮನ ಪಾರ್ಟ್ ಈ ಶರೀರದಲ್ಲಿದೆ ಅಂತಂದರೆ ಈ ಪಾರ್ಟ್ ಇರೋ ತನಕ ಶರೀರವನ್ನು ಬಿಡೋದಿಲ್ಲ. ಹಾಗೆ ಬಾಬಾ ನೆನಪು ಕೂಡ ಬಿಡುವ ಹಾಗೆ ಇಲ್ಲ. ಹಾಗೆ ಬೇರೆ ಅನ್ಯ ಆತ್ಮರ ಪಾರ್ಟ್ ನನಗೆ ಆಕರ್ಷಿತ ಮಾಡಬಾರ್ದು, ಅದು ಕಾಡಬಾರ್ದು, ಅದು ನೆನಪಿಗೆ ಬರಬಾರ್ದು ಅಂತಾರೆ ಬಾಬಾ. ಯಾಕೆ? ಅದು ಕೂಡ ಒಂದು ಎಂಡ್ ಆಗುವ ಪಾರ್ಟ್ ಇದೆ. ಎಂಡ್ ಆಗುವ, ಕೊನೆಯಾಗುವ ಪಾತ್ರಧಾರಿಯ ನೆನಪು ನನ್ನ ಆತ್ಮಿಕ ಅವಸ್ಥೆಯನ್ನು ಅಲುಗಾಡಿಸ್ಬಾರ್ದು, ನನ್ನನ್ನು ತನ್ನ ಕಡೆಗೆ ಸೆಳೀಬಾರ್ದು ಅಂತಾರೆ ಬಾಬಾ. ಅಂಥವ್ರಿಗೆ ಹೇಳಲಾಗ್ತದ. ಯಾರು ಇನ್ನೊಂದು ಪಾತ್ರದ ಅಭಿನಯದೊಳಗೇನು ಮಾತಿದೆ, ಅವ್ರ ಕಥೆ ಇದೆ, ಆ ಕಡೆಗೆ ಈ ವಿಚಾರ ನಡೆಯೋದಿಲ್ಲ, ಈ ಬುದ್ಧಿ ಸ್ಥಿರ ಇರ್ತದ, ಆತ್ಮಿಕ ಅವಸ್ಥೆ ಕೆಡೋದಿಲ್ಲ ಅಂತಂದ್ರೆ ಅವರೇ ನಿಜವಾಗಿಯೂ ಸಹಜ ಯೋಗಿ, ಅವರೇ ನಿರಂತರ ಯೋಗಿಯಾಗಿದ್ದಾರೆ. ಐಸಾ ಯೋಗಿ ಹರ್ ಸೆಕೆಂಡ್, ಹರ್ ಸಂಕಲ್ಪ, ಹರ್ ವಚನ್, ಹರ್ ಕರ್ಮ ಸಹಯೋಗಿ ಹೋತಾ ಹೇ. ಇದು ವಿಶೇಷ ವಿಶೇಷ ಅಂಡರ್ಲೈನ್. ಈ ರೀತಿ ಸಹಯೋಗಿ ಮಕ್ಕಳು, ಇಂತಹ ಮಕ್ಕಳೇ ಪ್ರತಿ ಸೆಕೆಂಡ್, ಪ್ರತಿ ಸಂಕಲ್ಪದಲ್ಲಿ, ಪ್ರತಿ ಮಾತಿನಲ್ಲಿ, ಪ್ರತಿ ಕರ್ಮದಲ್ಲಿ ಅವರು ಬಾಬಾಗೆ ಸಹಯೋಗಿಯಾಗಿರ್ತಾರೆ. ಬಾಬಾ ಸಹಯೋಗ ಕೊಡೋದು ಅಂದರೆ ಕೇವಲ ಸ್ಥೂಲ ರೂಪದ ತನು, ಸ್ಥೂಲ ರೂಪದ ಧನ, ಭಾಷಣ, ಟ್ಯಾಲೆಂಟ್ ಇದಷ್ಟೇ ಕೊಡೋದಲ್ಲ. ಬಾಬಾಗೆ ಸಹಯೋಗಿ ಆಗೋದು ಅಂತಂದರೆ ಬಾಬಾ ನೆನಪು ಬಿಟ್ಟರೆ ಬೇರೆ ಯಾರ ನೆನಪು ಕಾಡಬಾರ್ದು, ಯಾರ ನೆನಪು ಆಕರ್ಷಿತ ಮಾಡಬಾರ್ದು. ಅಂತಹ ಆತ್ಮಿಕ ಅವಸ್ಥೆಯಿಂದ ಯಾವ ತರಂಗಗಳು ಹರಡ್ತಾವೋ ಅದು ನಿಜವಾದ ಸೇವೆ ಮಾಡುವಂತಹ ಅವಸ್ಥಾ. ಅಂದಮೇಲೆ ಅವರೇ ಸಂಕಲ್ಪ, ಮಾತು, ವಚನ, ತಮ್ಮ ಕರ್ಮದ ಮೂಲಕ ನಿಜವಾಗಿಯೂ ಬಾಬಾರವರ ಸಹಯೋಗಿ ಆಗಿರ್ತಾರೆ. ಸಹಯೋಗಿ ಅರ್ಥಾತ್ ಜಿಸ್ಕಾ ಏಕ್ ಸಂಕಲ್ಪ ಬಿ ಸಹಯೋಗ ಕೆ ಬಿನಾ ನ ಹೋ. ಸಹಯೋಗಿ ಅಂದ್ರೇನು? ಒಂದು ಸಂಕಲ್ಪವೂ ಸಹ ದೇಹ ಬಾನದ ಅಟ್ಯಾಚ್ಡ್ ವಿಚಾರಗಳಿಗೆ ಅಂಟ್ಕೊಂಡು ನಡಿಬಾರ್ದು. ಅಷ್ಟು ದೇಹ ಭಾನದಿಂದ ಪರಿಯಾದಂತಹ ಅಥವಾ ವಿಚಾರನೂ ನಾನಲ್ಲ, ಆ ಒಂದು ವಿಚಾರನೂ ಬಾಬಾಗ ಅರ್ಪಣೆ. ಏನಿದೆ, ಅನೇಕರು ಭೇಟಿಯಾದಾಗ ಹೇಳ್ತಾ ಇರ್ತಾರೆ, ಏನೋ ಗೊತ್ತಿಲ್ಲ, ನಾವು ಒಂದು ನೀರು ಕುಡಿಬೇಕಾದರೂ ಶಿವನ ನೆನಪು ಮಾಡ್ಕೊಂಡು ಕುಡಿತೀವ್ರಿ ಅಂತ, ನಾವು ಊಟ ಅವ್ನು ನೆನಪಿರ್ಲಾರ್ದೆ ನಾನು ಊಟನೇ ಮಾಡೋದಿಲ್ಲ ಅಂತ ಹಿಂಗೆ ಭಕ್ತಿಯಲ್ಲಿ ಹೇಳ್ತಾರೆ. ಹಾಗೇ ಬಾಬಾ ಹೇಳ್ತಾರೆ, ಒಂದೊಂದು ಸಂಕಲ್ಪವನ್ನು ಯಾರು ಶಿವಬಾಬಾಗೆ ಅರ್ಪಣೆ ಮಾಡ್ತಾರೋ ಆ ಸಂಕಲ್ಪಗಳಿಗೆ ಹೇಳ್ತಾರ, ಒಂದು ಸಂಕಲ್ಪವು ವ್ಯರ್ಥವಾಗದಂತೆ ನೋಡುವುದು.
ಸಹಯೋಗಿ ಅರ್ಥ ಜಿಸ್ಕಾ ಒಂದು ಸಂಕಲ್ಪವು ಸಹಯೋಗದ ಹೊರತು ಇರೋದಿಲ್ಲ. ಐಸೆ ಯೋಗಿ ಸಹಜ ಯೋಗಿ ಶಕ್ತಿಶಾಲಿ ಬನ್ ಜಾತೆ ಹೇ. ಇಂಥ ಯೋಗಿಗಳು, ಇಂಥ ಸಹಜ ಯೋಗಿಗಳೇ ಶಕ್ತಿಶಾಲಿ ಆಗ್ತಾರೆ. ಸ್ಲೋಗನ್: ಮನಸ ಸಮಸ್ಯಾ ಸ್ವರೂಪ बनने के बजाय समस्या को मिटाने वाले समाधान ಸ್ವರೂಪ ಬನೋ. ಸ್ವರೂಪ ಅರ್ಥಾತ್ ಅದೇ ಚಿತ್ತದಲ್ಲಿ, ಮನಸ್ಸಿನಲ್ಲಿ, ಧ್ಯಾನದಲ್ಲಿ ತರೋದು, ಅದನ್ನೇ ನಾ ಅಂತ ತಿಳ್ಕೊಳ್ಳೋದು. ಸಮಸ್ಯಾ ಸ್ವರೂಪರಾಗುವ ಬದಲಾಗಿ ಅದನ್ನು ನಿವಾರಣೆ ಮಾಡುವಂಥ ಸಮಾಧಾನ ಸ್ವರೂಪರು ಆಗ್ರಿ. ಸಮಸ್ಯಾ ಸ್ವರೂಪ ಅಂದರೆ ಈಗ ಪಾತ್ರದೊಳಗೆ ಒಂದು ಕಟ್ಟಡ ನಡೀತಾ ಇದೆ, ಆ ಗೋಡೆ ಸರಿಯಾಗಿಲ್ಲ ಅಂತದನ್ನು ಬಿಚ್ಚಬೇಕಾಗಿದೆ, ಅಥವಾ ಆ ಗೋಡೆಯ ಕಾರಣದಿಂದ ಇನ್ನೊಂದು ಸಮಸ್ಯೆ ನಿರ್ಮಾಣ ಆಗಿದೆ ಅಂತ, ಹೀಗಾಯಿತು ಹೀಗಾಯಿತು ಹೀಗಾಯಿತು, ಹಿಂಗೆ ಯಾಕಾಯಿತು, ಹೀಗೆಲ್ಲ ಮಾಡಿಬಿಟ್ರಲ್ಲ ಅಂತ ಸಮಸ್ಯೆಯ ಸ್ವರೂಪ ಆಗಬೇಡ. ಆ ಸಮಸ್ಯೆನೇ ರಿಯಲ್ ಅಂತ ತಿಳ್ಕೊಬೇಡ. ಸಮಾಧಾನ ಸ್ವರೂಪ ಆಗ್ರಿ, ನಿವಾರಣೆ ಸ್ವರೂಪರಾಗ್ರಿ ಅಂತಂದರೆ ಇದ್ರ ಹಿಂದನೂ ಕಲ್ಯಾಣದ, ಇದೇನಾಗಿದೆ ಡ್ರಾಮಾದೊಳಗಾಗಿದೆ, ಲಾಸ್ ಡ್ರಾಮಾದೊಳಗಾಗಿದೆ, ನಾನು ಡ್ರಾಮಾದಿಂದ ಪರೆಯಾಗಿರುವಂತಹ ನಿರಾಕಾರ ಆತ್ಮ ಇದ್ದೀನಿ ಎನ್ನುವಂಥದ್ದೇ ಸಮಾಧಾನ ಸ್ವರೂಪ, ನಿವಾರಣೆ ಸ್ವರೂಪ. ನಿವಾರಣೆ ಮತ್ತೊಂದಿಲ್ಲ, ಲಾಸ್ ಲಾಸೇ, ಅದು ಎಲ್ಲಾಗಿದೆ? ಡ್ರಾಮಾದಲ್ಲಾಗಿದೆ, ಪಾರ್ಟ್ ಒಳಗಾಗಿದೆ, ಡ್ರಾಮಾ ಪಾರ್ಟ್ ಡ್ರಾಮಾನುಸಾರ ನೂಂತಿದೆ. ಅಂದ ಮೇಲೆ ಬಾಬಾ ಹೇಳ್ತಾರೆ, ಸಮಸ್ಯೆಯನ್ನೇ ರಿಯಲ್ ಅಂತ ತಿಳ್ಕೊಂಡು ಅದರ ಚಿಂತನೆಯಲ್ಲಿ ಮುಳುಗಬೇಡ, ಸಮಸ್ಯೆ ಸ್ವರೂಪ ಆಗಬೇಡ, ಸಮಾಧಾನ ಸ್ವರೂಪ ಆಗ್ರಿ. ಅವ್ಯಕ್ತಿಶಾರೆ ಈ ಅವ್ಯಕ್ತ ಮಾಸದಲ್ಲಿ ಬಂಧನ್ಮುಕ್ತಾಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವಿಯಾಗ್ರಿ. अपनी स्थूल और सूक्ष्म ಬಂಧನೋಂ ಕಿ ಲಿಸ್ಟ್ ಸಾಮ್ನೆ ರಖೋ. ಅಂಡರ್ಲೈನ್ ಬಹಳ ಮುಖ್ಯ ಇದೆ. ತಮ್ಮ ಸ್ಥೂಲ ಬಂಧನ ಎಷ್ಟದವ, ಸೂಕ್ಷ್ಮ ಬಂಧನಗಳು ಎಷ್ಟಿದಾವ, ಅವನ್ನೆಲ್ಲ ಲಿಸ್ಟ್ ಮಾಡ್ರಿ ಅಂತಾರೆ ಬಾಬಾ. ಕೆಲವರಿಗೆ ಶರೀರದ ಆರಾಮ ಇರ್ಲಾರ್ದ ಬಂಧನದ ಪುರುಷಾರ್ಥ ಮಾಡಲಿಕ್ಕೆ, ಆತ್ಮಿಕ್ ಉನ್ನತ ಅವಸ್ಥಾ ಮಾಡ್ಕೊಳ್ಳಿಕ್ಕೆ, ಕೆಲವರಿಗೆ ಚಳಿ ಅಂದ್ರೆ ಆಗೋದಿಲ್ಲ, ಕೆಲವರಿಗೆ ಬಿಸಿಲಾಗೋದಿಲ್ಲ, ಕೆಲವರಿಗೆ ದೂರಿದೆ, ಕೆಲವರಿಗೆ ಮಕ್ಕಳು ಬೇಡ ಅಂತಾರೆ, ಕೆಲವರಿಗೆ ಪತಿಯ ಒಂದು ಅಡ್ಡಿ ಆತಂಕ ಇದೆ, ಕೆಲವರಿಗೆ ಮಾತಾಪಿತರ, ಕೆಲವರಿಗೆ ಧನದ ಕೊರತೆ, ಹೀಗೆ ಅನೇಕ ರೀತಿಯ ಬಂಧನಗಳ ಒಂದು ಅನುಭವ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಸೂಕ್ಷ್ಮ ಬಂಧನ, ತಮ್ಮ ವಿಚಾರನೇ ಬಂಧನ, ಹಳೆಯ ಮಾನ್ಯತೆಗಳೇ ಬಂಧನ, ಹೀಗೆ ಏನು ಸೂಕ್ಷ್ಮ ಬಂಧನಗಳದಾವ, ಸೂಕ್ಷ್ಮ ಬಂಧನಗಳ ಸ್ಥೂಲ ಸೂಕ್ಷ್ಮ ಬಂಧನಗಳನ್ನು ಲಿಸ್ಟ್ ಮಾಡಿರಿ, ಎದುರುಗಡೆ ಇಟ್ಕೊಡ್ರಿ. ಲಕ್ಷ್ಯ ರಖೋ ಕಿ ಮುಜೆ ಬಂಧನ್ ಮುಕ್ತ ಬನ್ನ ಹಿ ಹೇ. ಲಕ್ಷ್ಯ ಇರಲಿ, ನಾನು ಬಂಧನ ಮುಕ್ತ ಆಗಲೇಬೇಕು. ಅಬ್ ನಹಿ ತೋ ಕಬ್ ನಹಿ. ನಾನು ಈಗ ಬಂಧನ ಮುಕ್ತ ಆಗಲಿಲ್ಲ ಅಂದರೆ ಇನ್ನು ಯಾವಾಗ ಬಂಧನ ಮುಕ್ತ ಆಗ್ತೀನಿ? ಅದಕ್ಕೆ ನಾನು ಆತ್ಮ ಏನಿದೆ ಅದು ಸದಾ ಬಂಧನ ಮುಕ್ತಿದೆ. ಆತ್ಮನ ಮನಸ್ಸೇನಿದೆ ಅದಕ್ಕೆ ನಾ ಬಂಧನ ಮುಕ್ತಿದ್ದೀನಿ ಅನ್ನುವಂಥದ್ದು ಜ್ಞಾನವನ್ನು ಹೇಳಿ ಮನಸ್ಸನ್ನು ಕೂಡ ಮನಸ್ಸಿನ ವಿಚಾರಗಳ ಬಂಧನದಿಂದ ಮತ್ತು ಮನಸ್ಸಿನ ಬಂಧನದಿಂದ ಸ್ವಯಂ ನನಗೆ ನಾನು ಮುಕ್ತ ಮಾಡ್ಕೋಬೇಕಾಗಿದೆ. ಸದಾ ಯಹಿ ಪಾಠ ಪಕ್ಕಾ ಕರೋ. ಯಾವ ಪಾಠ? ಈಗ ಬಂಧನ ಮುಕ್ತ ಆಗಲಿಲ್ಲ ಅಂದರೆ ಮತ್ತು ಇನ್ನೂ ಯಾವಾಗ ಆಗಬೇಕು? ಸ್ವತಂತ್ರತಾ ಬ್ರಾಹ್ಮಣ ಜನ್ಮ ಕಾ ಅಧಿಕಾರ ಹೇ. ಸ್ವತಂತ್ರತೆ ಬ್ರಾಹ್ಮಣ ಜೀವನದ ಅಧಿಕಾರ ಇದೆ. ಅಂದರೆ ಯಾರೂ ನಮಗೆ ಬಂಧಿಸುವ ಹಾಗಿಲ್ಲ, ನಾವು ಯಾರ ಬಂದಿ ಆಗೋದಿಲ್ಲ, ಯಾರನ್ನು ನಾವು ಬಂಧಿಸೋದಿಲ್ಲ, ಯಾರಿಗೂ ಬಂದಿ ಆಗೋದಿಲ್ಲ. ಇದಂತೂ ನಿಯಮ ಇದೆ. ಅಂದರೆ ಬಂದಿ ಆಗ್ತೀವಿ ಯಾರಿಗೂ ಅಂತಂದರೆ ಅದು ನಮ್ಮ ಕಮ್ಜೋರಿ. ಅಂದಮೇಲೆ ಬಾಬಾ ಹೇಳ್ತಾರೆ, ಸ್ವತಂತ್ರತೆ ಬ್ರಾಹ್ಮಣ ಜೀವನದ ಜನ್ಮಸಿದ್ಧ ಅಧಿಕಾರ ಅಂತಾರೆ ಬಾಬಾ. ನಮ್ಮ ಅಧಿಕಾರ ಇದೆ, ನನ್ನನ್ನು ಯಾರೂ ಬಂಧಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅಪನಾ ಜನ್ಮ ಸಿದ್ಧ ಅಧಿಕಾರ ಪ್ರಾಪ್ತ ಕರ್, ಜೀವನ್ ಮುಕ್ತ ಸ್ಥಿತಿ ಕಾ ಅನುಭವ ಕರೋ. ಯಾವುದು ನಿನಗೆ ಜನ್ಮಸಿದ್ಧ ಅಧಿಕಾರ ಸಿಕ್ಕಿದೆಯಲ್ಲ ಅದನ್ನು ಯೂಸ್ ಮಾಡ್ಕೋ. ಅಂದರೆ ಯಾರಾದರೂ ಬಂಧಿಸ್ಬೋದು ನೋಡು, ಸಂಗಮ ಯುಗದ ನಿಯಮ ಇದೆ, ನೀನು ಇಲ್ಲಿಗೆ ಹೋಗಬಾರ್ದು, ಇದನ್ನು ಮಾಡಬಾರ್ದು, ಇದನ್ನು ತಿನ್ನಬಾರ್ದು, ಹೋಗಲಿ, ಇದು ಸ್ಥೂಲ ಬಂಧನ. ಸೂಕ್ಷ್ಮವಾಗಿ ನನ್ನನ್ನು ಬಂಧಿಸಲಿಕ್ಕೆ ಸ್ವಯಂ ಬಾಬಾನೂ ಕೂಡ ನನಗೆ ಬಂಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂದಮೇಲೆ ಬಾಬಾ ಹೇಳ್ತಾರೆ, ನಿನ್ನ ಜನ್ಮಸಿದ್ಧ ಅಧಿಕಾರವನ್ನು ನೀನು ಪ್ರಯೋಗದಲ್ಲಿ ತಗೊಂಡು ಬಾ. ಜಬ್ ಅಪನೆ ಕೋ ಗೃಹಸ್ಥಿ ಸಮಜ್ತೆ ಹೋ ತಬ್ ಗೃಹಸ್ಥಿ ಕಾ ಜಾಲ್ ಹೋತಾ ಹೇ. ನೀ ಆತ್ಮ ಇದೆ, ರೋಲ್ ಗೃಹಸ್ಥದಾಗಿದೆ. ಸ್ವಯಂ ನೀನೇ ಏನಂತ ತಿಳ್ಕೊತಿ? ನಾ ಗೃಹಸ್ಥಿ ಇದ್ದೀನಿ ನಾನು ಅಂತಂದ್ರೆ ನಿನಗೆ ನೀನು ಶರೀರ ಅಂತ ತಿಳ್ಕೊತಾ ಇದ್ದಿ, ಶರೀರದ ಬಂಧನದಲ್ಲಿ ಬಂಧಿಸ್ಕೋತಾ ಇದ್ದಿ. ನಿನಗೆ ಗೃಹಸ್ಥಿ, ನಾ ಸಂಸಾರಿ ಇದ್ದೀನಿ ಅಂತ ನೀನೇ ಸ್ವಯಂ ತಿಳ್ಕೊತಾ ಇದ್ದಿ, ಆ ಜಾಲದಲ್ಲಿ ಸಿಕ್ಕಾಕೊಳ್ತಿ. ಗೃಹಸ್ಥಿ ಬನ್ನ ಮಾನ ಜಾಲ್ ಮೇ ಫಸ್ನಾ. ಗೃಹಸ್ಥಿ ಆಗೋದಂದ್ರೆ ಏನು? ಜಾಲದಲ್ಲಿ ಸಿಕ್ಕಾಕೊಳ್ಳೋದು. ರೋಲ್, ಈ ಪಾತ್ರಕ್ಕೆ ಗೃಹಸ್ಥದಲ್ಲಿ ಜೀವನ ಮಾಡುವಂಥದ್ದು ಸ್ವಯಂ ನಾ ಸೆಲೆಕ್ಟ್ ಮಾಡ್ಕೊಂಡಿದ್ದಲ್ಲ, ಡ್ರಾಮಾ ಅನುಸಾರ ಸಿಕ್ಕಿರುವಂಥದ್ದು. ರೋಲ್ ಗೃಹಸ್ಥದಲ್ಲಿದೆ, ಇರಲಿ, ಆದರೆ ನಾ ಯಾರು? ನಾ ಗೃಹಸ್ಥಿ ಅಲ್ಲ, ನಾ ನಿರಾಕಾರ ಆತ್ಮ, ಸ್ವತಂತ್ರ ಆತ್ಮ ಇದ್ದೀನಿ. ನನಗೆ ಯಾರೂ ಬಂಧಿಸಲಿಕ್ಕೆ, ಇವನ್ ಡ್ರಾಮಾನೂ ನನಗೆ ಬಂಧಿಸಲಿಕ್ಕೆ ಸಾಧ್ಯವಿಲ್ಲ. ಅಂದಮೇಲೆ ಗೃಹಸ್ಥಿ ಅಂತ ತಿಳ್ಕೊಂಡ್ರಿ ಜಾಲದೊಳಗೆ ಸಿಕ್ಕಾಕೋತೀರಿ. ಟ್ರಸ್ಟಿ ಅರ್ಥಾತ್ ಮುಕ್ತ, ನಿಮಗೆ ನೀವು ನಿಮಿತ್ತ ಅಂತ ತಿಳ್ಕೊಂಡ್ರೆ ಮುಕ್ತಾಗಿರುವ ಅನುಭವವನ್ನು ಮಾಡ್ತೀರಿ. ಓಂ ಶಾಂತಿ. ಅನುಭವ ಮಾಡೋಣ. ನಾನು ಸರ್ವ ಬಂಧನಗಳಿಂದ ಮುಕ್ತಾಗಿರುವ ಸ್ವತಂತ್ರ ಆತ್ಮನಾಗಿದ್ದೇನೆ. ಸ್ವತಂತ್ರವು ಬ್ರಾಹ್ಮಣ ಜೀವನದ ಜನ್ಮಸಿದ್ಧ ಅಧಿಕಾರವಾಗಿದೆ.
ಹಾಗೆ ನನ್ನನ್ನು ಅರ್ಥಾತ್ ಆತ್ಮನನ್ನು ಈ ಜಗತ್ತಿನಲ್ಲಿ ಯಾರೂ ಬಂಧಿಸಲು ಸಾಧ್ಯವಿಲ್ಲ. ಬಂಧನ ಕೇವಲ ಮನಸ್ಸಿನ ಕಲ್ಪನೆಗಳಾಗಿವೆ. ಆದರೆ ನಾನು ಸದಾ ಹಾರುವ ಪಕ್ಷಿ, ಸ್ವತಂತ್ರ ಆತ್ಮನಾಗಿದ್ದೇನೆ. ಈ ಸತ್ಯವನ್ನು ಸ್ಮರಣೆಯಲ್ಲಿ ಇಟ್ಕೊಂಡು ನಿರಂತರ ಈ ಸಂಸಾರ, ಪ್ರಪಂಚ, ಗೃಹಸ್ಥ ಎನ್ನುವ ಭಾನದಿಂದ ಹೊರಬಂದು ನನ್ನನ್ನು ನಿರಾಕಾರಿ ಆತ್ಮದ ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗುವ ಅಭ್ಯಾಸ ಮಾಡಿರಿ. ಓಂ ಶಾಂತಿ.